ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಬರ್ರಿ ಇವತ್ತಿನ ವ್ಲಾಗ್ನಾಗ DAILY VLOGS ಇತ್ತು, ಮತ್ತು ರೆಸಿಪಿ ಇತ್ತು, ಅನ್ಬಾಕ್ಸಿಂಗ್ ಇತ್ತು, ಮತ್ತು ಸೆಲೆಬ್ರೇಷನ್ ಇತ್ತು, ಮತ್ತು ಟ್ರಾವೆಲಿಂಗ್ ವ್ಲಾಗ್ಸ್ ಐತೆ ನೋಡೋಣಂತ. ಅದಕ್ಕಿಂತ ಮೊದಲು ನೀವು ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ರೆ, ವಿಡಿಯೋಸ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಇವತ್ತಿನ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸೋದು ಮಾತ್ರ ಮರಿಬೇಡ್ರಿ. ಬರ್ರಿ ಇವತ್ತಿನ ವ್ಲಾಗ ರೆಸಿಪಿ ಜೊತೆಗೆ ಸ್ಟಾರ್ಟ್ ಮಾಡಕತ್ತೀನಿ. ಇನ್ನು ಇವತ್ತು ಮುಂಜಾನೆ ಸಿದ್ದುನ ಸ್ಕೂಲಿಗೆ ಕಳ್ಸೋದ್ರ ಜೊತೆಗೆ ಪಟ ಪಟ ಅಂತಂದು ಹೇಳಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಬಿಟ್ಟೆ ರೀ. ಕಸ ಗುಡ್ಸೋದು, ನೆಲ ಒರೆಸೋದು, ಮತ್ತು ದೇವ್ರ ಪೂಜೆ, ಸ್ನಾನ, ಬಟ್ಟೆ ಇವೆಲ್ಲ ಇರ್ತಾವಲ್ರಿ. ಇವನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ಮಧ್ಯಾಹ್ನ ಯಾಕೋ ಏನೋ ಅಡುಗೆ ಮಾಡೋಕೆ ಬೇಸರನ ಆಗ್ಬಿಟ್ಟಿತ್ತು. ಕರೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಸಿಂಪಲಾಗಿ ಒಂದು ದಾಲ್ ಕಿಚಡಿ ಕಾಯಿ ಮಾಡಿ ಬಿಟ್ಬಿಟ್ಟಿದ್ದೆ. ಸೊ ಇನ್ನು ಸಂಜೆಗೆ ಅಂದ್ರೆ 4-5 ಗಂಟೆ ಸುಮಾರು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಟ್ರಾತು ಹುಡುಗರಿಗೆ ಅಂತಂದು ಹೇಳಿ. ಯಾಕಂದರೆ ಸಿದ್ದು 2:30ಗೆ ಬರ್ತಾನೆ ರೀ. ಅದಾದಮೇಲೆ ಧೀರಜನು ಇವತ್ತು ಮನ್ಯಾಗಿದ್ದ. ಸೊ ಹಿಂಗಾಗಿ ಸಂಜೆ ಮುಂದೆ ಲಘುನ ಏನಾರ ಸ್ನ್ಯಾಕ್ಸ್ ಮಾಡೋಣ ಅಂತಂದು ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಹಂಗೆ ಒಂದು ಸ್ವಲ್ಪ ಗೋಬಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಸಾರಿ ಎಲ್ಲ ತರಕಾರಿ ತಗೊಂಡು ಸಣ್ಣಗನ ನಾನು ಚಾಪರ್ನ್ಯಾಗ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಕಟ್ ಮಾಡೋಕ್ಕನ ಭಾಳ ಟೈಮ್ ತೊಗೊತದೆ ನೋಡಿರಿ. ಹೀಗಾಗಿ ಎಲ್ಲ ಕೆಲಸ ಆದಮೇಲೆ ಇವನ್ನೆಲ್ಲ ಸಣ್ಣ ಕಟ್ ಮಾಡಿಕೊಂಡು ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರದ ಪುಡಿ. ಬೇಕಂದ್ರೆ ನಾವು ಇಲ್ಲೇ ಫುಡ್ ಕಲರ್ ಆ್ಯಡ್ ಮಾಡ್ಬೋದು ರೀ, ಇಲ್ಲಾಂದ್ರೆ ಮಾಡಬೇಕಾರಾದರೂ ಮಾಡೋಕೆ ಬರ್ತೈತಿ. ಆ್ಯಕ್ಚುಲಿ ನಾನು ಇಲ್ಲೇನು ಫುಡ್ ಕಲರ್ ಏನು ಆ್ಯಡ್ ಮಾಡಿಲ್ಲ. ನಮ್ಗೆ ರುಚಿಗೆ ಮತ್ತು ಉಪ್ಪೆಲ್ಲ ಹಾಕ್ಕೊಂಡು ಚೆಂದಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಬೇಕಾಗತ್ತೆ ರೀ. ಇದು ಒಂದು ಸ್ವಲ್ಪ ನೀರು ಹಾಕಂಗಿಲ್ಲ ನೋಡಿರಿ, ಅದೇ ನೀರು ಹೊಡ್ಕೊಂಡ್ಬಿಡ್ತೈತಿ. ಮೇಲೆ ಒಂದು ಚಮಚದಷ್ಟು ನಾನು ಸೋಯಾ ಸಾಸ್ ಹಾಕಿದ್ದೆ, ಬ್ಲ್ಯಾಕ್ ಸೋಯಾ ಸಾಸು. ಸೊ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ನಾವು ಮಿಕ್ಸ್ ಮಾಡ್ತಿದ್ದಂಗೆ ನೀರು ಒಡೆಯೋಕೆ ಶುರು ಮಾಡಿಬಿಡ್ತೈತೆ ರೀ. ನಾವು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಜಸ್ಟ್ ಮಾಡ್ತೀವಿ ಅಂದಾಗ ಇದನ್ನೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕಾಕತಿ. ಸೊ ಏನು ಮಾಡಾಕತ್ತೀನಿ ಅಂತ ಆಲ್ರೆಡಿ ನೀವು ಗೆಸ್ ಮಾಡಿರ್ಬೋದು ಅಂದ್ಕೊಂಡೆ ನೋಡಿರಿ. ಹ್ಞೂ ರೀ, ಇವತ್ತು ವೆಜ್ ಮಂಚೂರಿಯನ್ನ ಮಾಡಾಕತ್ತೀನಿ. ಸೊ ಭಾಳ ಅಂದ್ರೆ ಭಾಳ ದಿನ ಆಗಿತ್ತು, ಮಾಡಿರಲೇ ಇಲ್ಲ. ಸೊ ಹೀಗಾಗಿ ಇವತ್ತು ಮಾಡಿದ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ ನೋಡಿರಿ. ಸೊ ಇನ್ನೊಂದು ಸ್ವಲ್ಪ ನಂಗೆ ಯಾಕೆ ಹಿಟ್ಟು ಬೇಕು ಅನ್ನಿಸ್ತು, ಹೀಗಾಗಿ ಮತ್ತೊಂದು ಚಮಚನ ಅಕ್ಕಿ ಹಿಟ್ಟು ಹಾಕ್ಕೊಂಡೆ ನೋಡಿರಿ. ಹಿಂಗೆ ಹಾಕೋದು ನೋಡಿರಿ. ಕೆಲವೊಂದು ಸತಿ ನಾವು ಒಂದೊಂದು ಚಮಚ ಆಗ್ತತಿ ಅಂತಂದು ನಾವು ಕ್ವಾಂಟಿಟಿ ಹಾಕ್ಕೊಂಡಿರ್ತೀನಿ, ಬಟ್ ಕಲ್ಸಬೇಕಾದ್ರೆ ಏನಾಗತ್ತೆ ಅಂದ್ರೆ ಮತ್ತೊಂದು ಸ್ವಲ್ಪ ಬೇಕು ಅನ್ನಿಸ್ದಾಗ ಹಾಕ್ಕೋತೀನಿ. ಇಲ್ಲಿ ಸುಮಾರು ನಾನು ಒಂದು ಅರ್ಧ ಕಿಲೋಕ್ಕಿಂತ ಕಡಿಮೆ ಇತ್ತು ಅನ್ಬೋದು ನೋಡಿರಿ, ಅಷ್ಟು ಗೋಬಿ ತೊಗೊಂಡಿದ್ದೆ. ಉಳ್ಕಿವೆಲ್ಲ ತರಕಾರಿ ಒಂದೊಂದು ಸ್ವಲ್ಪ ಒಂದೊಂದು ಹಾಕ್ಕೊಂಡಿದ್ದೆ. ಸೊ ಅಂದಾಜಾಗಿ ಮಾಡ್ಕೊಬೋದು ರೀ, ಅದೇನಂತ ಏನು ಇದು ಇಲ್ಲ ರೆಸಿಪಿ ಕರೆ ಹೇಳ್ಬೇಕಂದ್ರೆ ಭಾಳ ಆದ್ರೆ ಮಸ್ತ್ ಅನಿಸ್ತತಿ. ಸಂಜೆ ಸ್ನ್ಯಾಕ್ಸಿಗಂತೂ ಸೂಪರ. ಮತ್ತು ಇವು ಕ್ಯಾರೆಟು ಎಲ್ಲ ಗೋಬಿ ಎಲ್ಲ ಬರ್ತಿರ್ತಾವಲ್ಲ ರೀ, ಕ್ಯಾಬೇಜ್ ಅಂತೀವಿ ನಮ್ಮ ಕಡೆಗೆ. ಸೊ ಇವೆಲ್ಲ ಸೀಸನ್ ಬಂದಾಗನ ಆ ಥರ ರೆಸಿಪಿನ ಕೆಲವೊಂದು ಸತಿ ಮಾಡ್ತಿರ್ತೀನಿ ನಾನು. ಸೊ ಇನ್ನು ಕ್ಯಾರೆಟ್ ಹಲ್ವಾನ ಇನ್ನೊಂದು ಎರಡು ಸತಿ ಮಾಡ್ಬೇಕಾಗೈತೆ ರೀ, ಆಗಲೇ ಬರಾಕತ್ತವು. ಮತ್ತು ಬಟಾಣಿನೂ ಆಲ್ಮೋಸ್ಟು ನಾನು ಬಂದಂಗೆ ಬಂದಂಗೆ ಸುಲ್ದೆಲ್ಲ ಇಟ್ಕೊಳಕತ್ತೀನಿ. ಅದು ನಿಮಗೂ ಗೊತ್ತೈತಿ, ನಾನು ಪ್ರತಿ ವರ್ಷ ಚಳಿಗಾಲದಾಗ ಏನು ತರಕಾರಿ ಸಿಗ್ತಾವಲ್ಲ ರೀ, ಕೆಲವೊಂದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಅವು ನಾನು ಕಲಸಿತ್ತಿದ್ದಂಗೆ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಆ ಸೈಜು ಉಂಡೆ ಮಾಡ್ಕೋಬೇಕ್ರಿ.
ಇವನ್ನ ಮತ್ತು ನಾವು ಎಣ್ಣೆಗೆ ಡೀಪ್ ಫ್ರೈ ಮಾಡ್ಕೋಬೇಕಲ್ಲ, ಹೀಗಾಗಿ ತೀರನ ದೊಡ್ಡವೂ ಮಾಡಬಾರ್ದು, ತೀರಾ ಸಣ್ಣವೂ ಮಾಡಬಾರ್ದು. ಆ ಥರ ಒಂದು ಸಣ್ಣ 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 ಉಂಡೆ ನಾನು ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಕೈಗೆ ಏನಾದರೂ ಹತ್ತಕತ್ತಂದ್ರೆ ತರಕಾರಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು ಅಡ್ಡಿ ಇಲ್ಲರಿ, ನಡಿತೈತಿ. ನೀವು ನೋಡಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ಇವನ್ನ. ಹಂಗೆ ನಾನು ಎಲ್ಲ ಉಂಡೆ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಇನ್ನು ಎಣ್ಣೆ ಕಾಯಕತ್ತಂದ್ರೆ ಜಾಸ್ತಿ ಇವನ್ನೆಲ್ಲ ಮಾಡಿ ಇಟ್ಕೋಬೇಕಾಗತ್ತಲ್ಲ, ಹೀಗಾಗಿ ಫಸ್ಟ್ ಇವನ್ನ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಟ್ನಿ ಅಂದ್ರೆ ಎಣ್ಣೆ ಕಾದ್ಮೇಲೆ ಪಟ ಪಟ ಕರಿಯಾಕ ಅನುಕೂಲ ಆಕತಿ ಅಂತಂದು ಹೇಳಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ನಮ್ಮ ಮನೆಯವರು ಸಾಯಂಕಾಲದಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಮಧ್ಯಾಹ್ನ ಟಿಫಿನ್ ಲಂಚ್ ಬಾಕ್ಸೂ ಒಯ್ದಿದ್ದಿಲ್ಲ ಮತ್ತು ಊಟಕ್ಕೂ ಬಂದಿದ್ದಿಲ್ಲ. ಸೊ ಹೀಗಾಗಿ ಎಲ್ಲರಿಗೂ ಆಕತಿ ಅಂತಂದು ಹೇಳಿ ಈ ರೀತಿ ಏನಾದರೂ ಸ್ಪೆಷಲ್ ಮಾಡಕತ್ರ ಮನ್ಯಾಗ ಎಲ್ಲರೂ ಇದ್ರೆ ಚಲೋ ಅನಿಸತ್ತೆ ನೋಡಿರಿ. ಮತ್ತು ಮಾಡಿದ ಟೈಮಿಗೆ ಎಲ್ಲರೂ ತಿಂದ್ರೆ ಅದು ಒಂಥರ ಮಾಡಿದವ್ರಿಗೂ ಖುಷಿ ಆಗ್ತೈತಿ. ಸೊ ಹೀಗಾಗಿ ಮಾಡಾಕತ್ತೀನಿ. ಅದಾದಮೇಲೆ ಉಂಡೆ ಮಾಡ್ತಿದ್ದಂಗೆ ನಾನು ಈ ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಕರಿಯಾಕತ್ತ ಬಿಟ್ಟೀನಿ ನೋಡಿರಿ. ಇವ್ನು ಮಾಡ್ತಿದ್ದಂಗನ ಕರಿಬೇಕಾಕತ್ರಿ. ಹೀಗಾಗಿ ಒಂದು ಸೈಡ್ ಮತ್ತು ಒಗ್ಗರಣೆಗೆಲ್ಲ ನಾನು ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಈರುಳ್ಳಿ ತಪ್ಪಲ ಮತ್ತು ಕೊತ್ತಂಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಹಿಂಗೆ ಕರಿಯಾಕತ್ತೀನಿ ನೋಡಿರಿ. ನಾವು ಬೇಕಂದ್ರೆ ನಾವು ಫುಡ್ ಕಲರ್ ಆ್ಯಡ್ ಮಾಡ್ಬೋದು. ಈ ಚೈನೀಸ್ ಇದ್ರೊಳಗೆಲ್ಲ ಫುಡ್ ಕಲರ್ ಜಾಸ್ತಿ ಹಾಕಿರ್ತಾರೆ, ಅದು ಕಲರ್ ಬೇಕಾ ಇದು ಅನಿಸ್ತತಿ. ಸೊ ನಾನು ಇಲ್ಲೇನು ಕಲರ್ ಹಾಕಿಲ್ಲ. ಹಂಗೆ ಈ ಕಡೆಗೆ ಒಂದು ಸ್ವಲ್ಪ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನಾನು. ಆಮೇಲೆ ಇದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಇಲ್ಲಿ ನಾವು ಒಗ್ಗರಣೆ ಜಾಸ್ತಿ ಏನು ಕುದಿಸೋದೇನು ಬೇಕಾಗಿಲ್ಲ ರೀ. ಜಸ್ಟ್ ತರಕಾರಿ ಕಚ್ಚ ಕಚ್ಚ ಅಂತೀವಲ್ಲ ನಾವು, ಒಂದು ಸ್ವಲ್ಪ ಹಾಗಿದ್ರೂ ನಡಿತೈತಿ. ಸೊ ಇಲ್ಲಿ ಬೇಕಂದ್ರೆ ನೀವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೋದು. ನಾನು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಇದಾದಮೇಲೆ ಜಸ್ಟ್ ನಾನು ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇದಾದಮೇಲೆ ಇನ್ನು ನಮ್ಗೆ ಏನು ಸಾಸ್ಗಳು ಇರ್ತಾವಲ್ಲ ರೀ, ಚಿಲ್ಲಿ ಸಾಸು ಮತ್ತು ಟೊಮೆಟೊ ಸಾಸು ಮತ್ತು ಸೋಯಾ ಸಾಸು ಮತ್ತು ಇವನ್ನೆಲ್ಲ ನಾನು ಇಲ್ಲೇ ಆ್ಯಡ್ ಮಾಡ್ಕೊಳಕತ್ತೀನಿ. ನಮಗೆ ಜಾಸ್ತಿ ಗ್ರೇವಿ, ಈಗ ಡ್ರೈ ಮಂಚೂರಿನ ಅಂತ ತಿಂತಾರೆ, ಗ್ರೇವಿ ಒಳಗೂ ಮಂಚೂರಿನೂ ತಿಂತಾರೆ. ಸೊ ಡಿಫ್ರೆಂಟ್ ಟೈಪು ಮಾಡಿಕೊಡ್ತಾರೆ. ಸೊ ನಾವು ಮಂಚೂರಿ ರೆಡಿ ಇತ್ತು ಅಂದ್ರೆ ನಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಬೋದು ನೋಡಿರಿ. ನಾನು ಒಂದು ಸ್ವಲ್ಪ ಇಲ್ಲೇ ಗ್ರೇವಿ ಥರನ ಮಾಡಿಕೊಂಡು ಮಾಡಿದ್ರಾತು ಅಂತಂದು ಹೇಳಿ ಮಾಡಕತ್ತೀನಿ. ಇಲ್ಲೇ ಸೋಯಾ ಸಾಸ್ ಹಾಕ್ಕೊಂಡೀನಿ. ಇದಾದಮೇಲೆ ಒಂದು ಸ್ವಲ್ಪ ಟೊಮೆಟೊ ಸಾಸು ಮತ್ತು ಒಂದು ಸ್ವಲ್ಪ ಚಿಲ್ಲಿ ಸಾಸು ಮತ್ತು ಒಂದು ಸ್ವಲ್ಪ ಅಗದಿ ಒಂದು ಸ್ವಲ್ಪ ವಿನಿಗರ್ ಹಾಕ್ಕೋಬೇಕು. ನಾವು ಎಷ್ಟು ಮಾಡ್ತಿರ್ತೀವಲ್ಲ ಅಷ್ಟು ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಏನಾಕತಿ, ಜಾಸ್ತಿ ಅವು ನಾವು ಉಂಡೆ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಜಾಸ್ತಿ ಇದು ಆಗ್ಬಿಡ್ತವೆ, ಮೆತ್ತಗಾಗ್ಬಿಡ್ತಾವೆ. ಸೊ ನಮಗೆ ಎಷ್ಟು ಬೇಕಾಗತ್ತೆ ಅಷ್ಟು ನೋಡಿ ನಾವು ಈ ಥರ ಗ್ರೇವಿ ಮಾಡ್ಕೊಂಡು ಮತ್ತು ಒಗ್ಗರಣೆ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ರುಚಿ ಅನಿಸ್ತತಿ ತಿನ್ನೋಕೆ. ಈ ರೀತಿ ಮಾಡಿಕೊಟ್ರೆ ಹುಡುಗರಿಗೂ ಮತ್ತು ಇಷ್ಟ ಆಕತಿ ಅಂತಂದು ಹೇಳಿ ನಾನು ಅವನಿಷ್ಟು ಕರ್ದು ಬೇರೆ ಬೇರೆ ಇಟ್ಕೊಂಡು ಯಾವಾಗ ಯಾವಾಗ ಈಗ ನಮ್ಮ ಮನೆಯವರು ಬರೋದು ಒಂದು ಸ್ವಲ್ಪ ಲೇಟ್ ಆಕತಿ. ಮತ್ತು ಹಿಂಗೆ ಇದ್ದಾಗ ನಾನು ಸ್ವಲ್ಪ ಸ್ವಲ್ಪ ನಾನು ಒಗ್ಗರಣೆಗೆ ಮಾಡಿ ಕೊಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಎಲ್ಲ ನಾನು ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇದಾದಮೇಲೆ ಇಲ್ಲೇ ಗ್ರೇವಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಅಷ್ಟು ಸಾಸ್ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ನಮ್ಗೆ ಗ್ರೇವಿ ಬೇಕಲ್ರಿ, ಹೀಗಾಗಿ ಕಾರ್ನ್ಫ್ಲೋರ್ ಒಂದು ಚಮಚ ತೊಗೊಂಡು ನೀರಿನೊಳಗೆ ಮಿಕ್ಸ್ ಮಾಡಿ ಹಾಕಾಕತ್ತೀನಿ.
ಇಲ್ಲಿ ಬೇಕಾದರೂ ನೀವು ಫುಡ್ ಕಲರ್ ಹಾಕ್ಕೋಬೋದು. ತರಕಾರಿ ನಾವು ಕಟ್ ಮಾಡ್ತೀವಲ್ಲ, ಅಲ್ಲಾರ ಮಿಕ್ಸ್ ಮಾಡ್ಕೊಳ್ಳೋ ಮುಂದೆ ಹಾಕ್ಕೋಬೋದು, ಮತ್ತು ಕಲಸೋ ಮುಂದಾರ ಹಾಕ್ಕೋಬೋದು, ಇಲ್ಲೇ ಸಾಸ್ನಾಗಾರ ಹಾಕ್ಕೋಬೋದು, ನಡೀತೈತಿ. ಸೊ ಕೆಲವೊಬ್ಬರು ಅವ್ರವ್ರ ಇದ್ರ ತಕ್ಕನ ಮಾಡ್ತಾರೆ, ಬಟ್ ನಾನು ಇದೇ ಥರ ಮಾಡ್ತೀನಿ. ಸೊ ಹೀಗಾಗಿ ಇಲ್ಲಿ ಒಂದು ಸ್ವಲ್ಪ ನಾನೇನು ಫುಡ್ ಕಲರ್ ಹಾಕ್ಕೊಳಕತ್ತಿಲ್ಲ ರೀ. ಮತ್ತು ಒಂದು ಸ್ವಲ್ಪ ವಿನಿಗರ್ ಹಾಕ್ಕೊಂಡೆ ನೋಡಿರಿ, ಒಂದು ಅರ್ಧ ಚಮಚದಷ್ಟು. ಸೊ ಸಾಸ್ ನೋಡ್ರಿ ಎಷ್ಟು ಕೆಂಪಗೆ ಕಾಣಕತ್ತಿ. ಮತ್ತು ಇಷ್ಟು ನಮಗೆ ತಿಕ್ಕ ಇದ್ರೆ ಸಾಕಾಕತಿ. ಒಂದು ಸ್ವಲ್ಪ ಗಟ್ಟಿ ಇದ್ರೂ ಚಲೋ ಆಗ್ತೈತೆ ನೋಡಿರಿ. ತೀರಾ ತೆಳ್ಳಗಾದ್ರೆ ಏನಾಗ್ಬಿಡ್ತೈತಿ ಅಂದ್ರೆ ರುಚಿ ಅನ್ಸಂಗಿಲ್ಲ. ಸೊ ಸ್ವಲ್ಪ ಗ್ರೇವಿ ದಪ್ಪಗೆ ಇದ್ರೂ ಚಲೋ ಆಕತಿ. ಚೆಂದಾಗಿ ನಾನು ಒಂದು ಕುದಿ ಅಷ್ಟು ಹಾಕ್ಕೊಂಡೇ ಬಿಟ್ಟೆ ರೀ. ಒಂದು ಸ್ವಲ್ಪ ಇಟ್ಟಿದ್ನೆಲ್ಲ ಮತ್ತು ಬೇಡ ಅಂತಂದು ಹೇಳಿ ಅದಿಷ್ಟು ಹಾಕ್ಕೊಂಡು ಮತ್ತು ಚೆಂದಾಗಿ ಒಂದು ಕುದಿ ಕುದಿಸಿದ ಮೇಲೆ ನೋಡಿಕೊಂಡು ಮತ್ತು ನಾವು ನೀರನ್ನು ಆ್ಯಡ್ ಮಾಡ್ಬೋದು ರೀ. ಸೊ ಇದಕ್ಕೆ ಮತ್ತೆ ಬೇಕಂದ್ರೆ ನಮಗೆ ಉಪ್ಪು ಹಾಕ್ಕೊಬೋದು, ಯಾಕಂದರೆ ಎಲ್ಲ ಸಾಸ್ನಾಗೂ ಉಪ್ಪು ಇರ್ತಾವೆ. ಬಟ್ ನೋಡಿಕೊಂಡು ನೀವು ಇಲ್ಲೇ ಉಪ್ಪು ಮಿಕ್ಸ್ ಮಾಡೋದಾದ್ರೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಇದಾದಮೇಲೆ ಇದಕ್ಕೆ ನಾವು ನಮಗೆ ಎಷ್ಟು ಮಂಚೂರಿಯನ್ ಹಾಕೋದಿರ್ತೈತಲ್ಲ ರೀ ಬೌಲ್ಸ್, ಅವ್ನು ಹಾಕ್ಕೊಂಡು ಇದಾದಮೇಲೆ ಮತ್ತು ಈರುಳ್ಳಿ ಸೊಪ್ಪು ಮತ್ತು ಕೊತ್ತಂಬರಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಬೋದು. ಸೊ ನಮಗೀಗ 3 ಜನರಿಗೆ ಆಗೋಷ್ಟು ನಾನು ಗ್ರೇವಿ ಮಾಡ್ಕೊಂಡಿನಿ. ಇನ್ನು ನಮ್ಮ ಮನೆಯವ್ರು ಬಂದರೆ ಅವರಿಗೆ ಬೇರೆ ಮಾಡಿದ್ರಾತು ಅಂತಂದು ಹೇಳಿ ಕಟ್ ಮಾಡಿದ್ದೆಲ್ಲ ಹಂಗೆ ಇಟ್ಕೊಂಡಿನಿ. ಸೊ ನಮ್ಮ 3 ಜನರಿಗೆನ ಇಷ್ಟು ಮಾಡ್ಕೊಳಕತ್ತೀನಿ ನೋಡಿರಿ. ಇದಾದಮೇಲೆ ಇದಕ್ಕೆ ಮಸ್ತಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಉಳ್ಳಾಗಡ್ಡಿ ನಾವು ತಪ್ಪಲ ಅಂತೀವಲ್ಲ ರೀ, ಆನಿಯನ್ಸ್, ಸ್ಪ್ರಿಂಗ್ ಆನಿಯನ್ಸ್. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ಸೂಪರಾಗಿರೋ ನಮ್ಗೆ ವೆಜ್ ಮಂಚೂರಿ ರೆಡಿ ಆಯ್ತು ನೋಡಿರಿ. ಸೊ ಭಾಳ ದಿನ ಆಗಿತ್ತು ರೆಸಿಪಿ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಹೀಗಾಗಿ ಇವತ್ತಿನ ಬ್ಲಾಗ್ನಾಗ ಇವತ್ತಿನ ವಿಡಿಯೋದಾಗ ರೆಸಿಪಿ ಶೇರ್ ಮಾಡ್ಕೊಂಡಿದ್ದು ನೋಡಿರಿ. ಫೈನಲಾಗಿ ಈ ರೀತಿ ಕಾಣಕತ್ತದ ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ಆಗೈತಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಿದ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಂಗೆ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ thank you, bye.